ಭಾರೀ ಮಳೆಯಿಂದ ಆಲಮಟ್ಟಿ ಆಣೆಕಟ್ಟು ನೀರಿನ ಮಟ್ಟ ಏರಿಕೆಯಾಗಿದೆ. ಆಲಮಟ್ಟಿ ಆಣೆಕಟ್ಟು ಒಳಹರಿವಿನ ಮಟ್ಟ ಮೂವತ್ನಾಲ್ಕು ಪಾಯಿಂಟ್ ಮುನ್ನೂರ ತೊಂಬತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಮಹಾರಾಷ್ಟ್ರದ ಕಳೆದ ಹಲವು ದಿನಗಳಿಂದ ಭಾರೀ ಮಳೆ ಹಿನ್ನೆಲೆ ಭಾರೀ ಮಳೆಯಿಂದ ಒಂದೇ ದಿನ ಮೂರು ಟಿಎಂಸಿ ಅಡಿ ನೀರು ಏರಿಕೆಯಾಗಿರುವಂಥದ್ದು. ಇನ್ನು ಆಲೆಕಟ್ಟು ಮಳೆಯಿಂದಾಗಿ ಕುಸಿದಿರುವಂಥದ್ದು. ಭಾರೀ ಮಳೆಯಿಂದ ಒಂದೇ ದಿನ ಮೂರು ಟಿಎಂಸಿ ನೀರು ಏರಿಕೆಯಾಗಿರುವಂಥದ್ದು. ಭಾರೀ ಮಳೆಯಿಂದ ಆಲಮಟ್ಟಿ ಅಣೆಕಟ್ಟು ನೀರಿನ ಮಟ್ಟ ಏರಿಕೆಯಾಗಿದೆ. ಆಲಮಟ್ಟಿ ಅಣೆಕಟ್ಟು ಒಳಹರಿವಿನ ಮಟ್ಟ ಮೂವತ್ನಾಲ್ಕು ಪಾಯಿಂಟ್ ಮುನ್ನೂರ ತೊಂಬತ್ತೊಂಬತ್ತಕ್ಕೆ ಏರಿಕೆಯಾಗಿರುವಂಥದ್ದು. ಮಹಾರಾಷ್ಟ್ರದ ಕಳೆದ ಹಲವು ದಿನಗಳಿಂದ ಮಳೆ ಸುರಿತಾ ಇದೆ. ಭಾರೀ ಮಳೆಯಿಂದ ಒಂದೇ ದಿನ ಮೂರು ಟಿಎಂಸಿ ಅಡಿ ನೀರು ಏರಿಕೆಯಾಗಿದೆ. ಇನ್ನು ರಾಜ್ಯದಲ್ಲಿ ವರುಣನ ಆರ್ಭಟ ಜೋರಾಗಿ ಕೇಳಿ ಬರ್ತಾ ಇದೆ. ಬೆಂಗಳೂರಲ್ಲೂ ಕೂಡ ಲಘು ಮಳೆಯಾಗಿರುವಂಥದ್ದು. ಹಲವು ಜಿಲ್ಲೆಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ನಾನಾ ಅವಾಂತರಗಳು ಸೃಷ್ಟಿಯಾಗ್ತಾ ಇವೆ. ಮಳೆರಾಯನ ಅಟ್ಟಹಾಸಕ್ಕೆ ಹಲವೆಡೆ ಮರಗಳು ಧರೆಗುರುಳಿ ಅನಾಹುತಗಳು ಕೂಡ ಸಂಭವಿಸಿರುವಂಥದ್ದು. ಈಗ ಆಲಮಟ್ಟಿ ಅಣೆಕಟ್ಟು ನೀರಿನ ಮಟ್ಟ ಏರಿಕೆಯಾಗಿದೆ. ಆಲಮಟ್ಟಿ ಅಣೆಕಟ್ಟು ಒಳಹರಿವಿನ ಮಟ್ಟ ಮೂವತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತಕ್ಕೆ ಏರಿಕೆಯಾಗಿರುವಂಥದ್ದು ದೃಶ್ಯದಲ್ಲಿ ನೀವು ಗಮನಿಸಬಹುದು.
হ্যাঁ হ্যাঁ তুমি।